ನೋಡ್ರಿ, ಸಖತ್ ಅಂದ ಹತ್ತದ ನೋಡ್ರಿ. ಈ ಥರಲ್ಲಿ ಇದು ಮಾಡ್ಕೊಂಡು ಅಂದ ನೀವು ಭೀ ಒಂದು ಸಲ ಅಂದ ಮನೇಲಿ ಅಂದ ಟ್ರೈ.
ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಬೀದರ್ ಅಡುಗೆ ಮನೆಗೆ ಸ್ವಾಗತ, ನಿಮಗೂ ಸ್ವಾಗತ. ಇವತ್ತು ಉತ್ತರ ಕರ್ನಾಟಕದ ರೆಸಿಪಿ ನೋಡ್ಲಕತ್ತೀರಿ ನೋಡ್ರಿ. ಈ ಉತ್ತರ ಕರ್ನಾಟಕದ ರೆಸಿಪಿ ಏನದ ಹೆಂಗದ ಅಂತ ಹೇಳಿ ನೋಡ್ರಿ ಫ್ರೆಂಡ್ಸ್. ಇದನ್ನು ಹಿಂದಿನ ವಿಡಿಯೋದಾಗಿಂದ ನಿಮ್ಗೆ ಸೀತ್ನಿ ಸುಟ್ಟಿನ ತೋರಿಸ್ತೀನಿ ನೋಡ್ರಿ. ಅದು ತೆನಿಗಿಂದ ದಾಣಿ ಇದ್ದಿದ್ರೆ ಮತ್ತೆ ತೆನಿಗೆ ಆಮೇಲೆ ಇದ್ರ ಐಟಮ್ ಮಾಡಿ ನಾ ತೋರಿಸ್ತೀನಿ ಅಂದಿನಿ ನೋಡ್ರಿ. ಈ ಅದು ತೆನಿದಿಂದ ಎಲ್ಲ ಏನಾದ್ರು ನಾವು ಹಿಂಗೆ ಕಲ್ಲಿಲಿಂದ ಬಡ್ಕೊಂಡು ಈ ಥರ ದಾಣಿ ತೆಕ್ಕೊಂಡು ಸೀತ್ನಿ ದಾಣಿ ಇವ ನೋಡ್ರಿ. ಇವು ಸೀತ್ನಿ ತೋರಿಸಿನಲ್ಲ ನಿಮ್ಗೆ ಹಿಂದಿನ ವಿಡಿಯೋದಾಗ. ಅದ್ರದಿಂದ ತೆಕ್ಕೊಂಡಂದ ಈ ಥರ ದಾಣಿ ಬಂದವ. ಎಲ್ಲ ಚಂದೆಲ್ಲ ನೀಟಾಗಿ ಅಂದ ಹಸನ್ ಮಾಡಿ ಇಟ್ಕೊಂಡಿನಿ. ಇದರಿಂದ ನಿಮ್ಗೆ ರೆಸಿಪಿ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ ಫ್ರೆಂಡ್ಸ್. ಇದರಿಂದ ಸಣ್ಣಾಗಿ ಅಂದ ನಾ ಬೀಸ್ಕೊತೀನಿ ರೀ ಮೊದಲ. ಇದ್ರದಿಂದ ಏನು ರೆಸಿಪಿ ಅದ ಅಂತ ಹೆಂಗದ ಅಂತ ಹೇಳಿ ನೋಡ್ರಿ ಫ್ರೆಂಡ್ಸ್. ಈಗ ಮಿಕ್ಸರ್ದಾಗ್ರ ಹಾಯ್ಕೋಬೋದು ಅಥವಾ ಏನಂದ್ರೆ ಗಿರಣಿದಾಗ ಸಣ್ಣಂದ ಬೀಸ್ಕೋಬೋದು ನೋಡ್ರಿ. ನಾ ಗಿರಣಿದಾಗಿಂದ ಸಣ್ಣ ಗಿರಣಿ ಅದ ರೀ, ಗಿರಣಿದಾಗಿಂದ ಸ್ವಲ್ಪ ಬಾರಿಕಂದ ಬೀಸ್ಕೊಂಡು ಹಿಟ್ಟು ಮಾಡ್ಕೋತೀನಿ ರೀ ಮೊದಲು. ನೋಡ್ರಿ, ಸಣ್ಣಂದ ಬೀಸ್ಕೊಂಡು ಬಂದ ಈ ಗ್ಲಾಸಿಲಿಂದ ಒಂದು ಗ್ಲಾಸ್ ಅಂದ ಹಿಟ್ಟು ತೊಗೊಂಡೀನಿ ನೋಡ್ರಿ. ಇದು ಸೀತ್ನಿದು ಏನು ಇದ್ದಲ್ರಿ ಅದು ಬೀಸ್ಕೊಂಡು ಇದ್ರಲ್ಲಿ ಒಂದು ಗ್ಲಾಸ್ ಅಂದ ಹಿಟ್ಟು ತೊಗೊಂಡು ಇದಕ್ಕೆ ಇಟ್ಟೀನಿ. ಆಮೇಲೆ ಇದಕ್ಕೆ ಐಟಮ್ ಏನೇನು ಬೇಕು ಅಂತ ಹೇಳಿ ನೋಡ್ರಿ ಫ್ರೆಂಡ್ಸ್. ಒಂದು ಎರಡು ಬಾಳೆಹಣ್ಣು ತೊಗೊಂಡೀನಿ ರೀ. ಎರಡು ಅಂದ್ರೆ ಎರಡು ಹತ್ತಲ್ಲ, ಒಂದೇ ಹಾಕ್ತೀನಿ. ಹಿಟ್ಟು ಅಂದ್ರೆ ಸ್ವಲ್ಪ ಅದ, ಒಂದು ಗ್ಲಾಸ್ ಅಂದ ಹಿಟ್ಟದ. ಎರಡು ಗ್ಲಾಸ್ ಇತ್ತಂದ್ರೆ ಎರಡು ಬಾಳೆಹಣ್ಣು ಬೇಕಾಗ್ತದೆ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಅಂದ ಗೋಧಿ ಹಿಟ್ಟು ತೊಗೊಂಡಿನಿ. ಆಮೇಲೆ ನೋಡ್ರಿ ಹಸಿ ತೆಂಗಿನಕಾಯಿ ರೀ, ಹಸಿ ತೆಂಗಿನಕಾಯಿದಿಂದ ಒಂದು ಅರ್ಧ ಏನದ ತೆಂಗಿನಕಾಯಿ ತೊಗೊಂಡೀನಿ. ಆಮೇಲೆ ನೋಡ್ರಿ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಅಂದ ಗಸಗಸೆ ತೊಗೊಂಡೀನಿ. ಒಂದು ಸ್ವಲ್ಪ ಅಂದ ಒಂದು ಬಟ್ಟಲು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡೀನಿ. ಒಂದು ಚುಟ್ಕಿ ಉಪ್ಪು, ಒಂದು ಮೂರ್ಲಿಂದ ನಾಲ್ಕು ಏಲಕ್ಕಿ, ಆಮೇಲೆ ಅಂದ್ರೆ ಒಂದು ಸ್ವಲ್ಪ ಅಂದ ಜಾಜಿಕಾಯಿ ರೀ. ಇದು ಇಷ್ಟನ್ನು ಹತ್ತಲ್ಲ, ಇದೊಂದು ಒಂದು ಸ್ವಲ್ಪ ಅಂತ ಹಾಕ್ತೀನಿ. ಈಗ ಇದು ಹೆಂಗೆ ಮಾಡಬೇಕು ಅಂತ ಹೇಳಿ ನೋಡ್ರಿ. ಮೊದಲ ಇವು ಏನು ಬಾಳೆಹಣ್ಣು ಅದ ಅವ ನೋಡ್ರಿ. ಇದು ಒಂದು ಬಾಳೆಹಣ್ಣು ತೊಗೋತೀನಿ ರೀ ನಾನು, ಎರಡು ಅವಲ್ಲ. ನೀವು ಬೇಕಾದ್ರೆ ಹಿಟ್ಟು ಸ್ವಲ್ಪ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋದಿದ್ರೆ ಎರಡು ಬಾಳೆಹಣ್ಣು ಅಂತ ನೀವು ಹಾಕ್ರಿ. ಇದು ಒಂದು ಬಾಳೆಹಣ್ಣು ತೊಗೊಂಡಿನಿ. ಆಮೇಲೆ ಬೆಲ್ಲ ರೀ, ಬೆಲ್ಲ ಹಾಕ್ಲತ್ತೀನಿ, ನೀವು ನೋಡ್ಕೊಂಡು ಹಾಕ್ರಿ. ಆಮೇಲೆ ಸಕ್ರೆನೂ ಹಾಕ್ಬೋದು, ಬೆಲ್ಲನೂ ಹಾಕ್ಬೋದು, ಸಕ್ರೆನೂ ಹಾಕ್ಬೋದು. ಬೆಲ್ಲ ಸ್ವಲ್ಪ ಹೆಲ್ತಿಗಿಂದ ಒಳ್ಳೇದಿರ್ತದೆ, ಅದ್ರ ದಸಿನ ಬೆಲ್ಲ ಹಾಕೋದು. ಆಮೇಲೆ ಇವೇನು ತೆಂಗಿನಕಾಯಿ ತೊಗೊಂಡಿನಿ ನೋಡ್ರಿ, ಬಾರೀಕಿಂದ ಕಟ್ ಮಾಡಿ ಇಟ್ಕೊಂಡೀನಿ, ತೆಂಗಿನಕಾಯಿನೂ ಹಾಕೀನಿ. ಆಮೇಲೆ ಸ್ವಲ್ಪ ಇಂದ ಜಾಜಿಕಾಯಿ ಅಂತ ಅಂದೇವಲ್ರಿ, ಇದನ್ನೂ ಒಂದು ಸ್ವಲ್ಪ ಇಂದ ಒಡ್ಕೊಂಡು ಅಂತ ತೊಗೊಂಡೀನಿ. ಇವು ಏಲಕ್ಕಿ ಇವೆಲ್ಲ ಒಟ್ಟಿಗೆ ಹಾಕ್ಯಂದು ಸಣ್ಣ ಏನದ ಮಿಕ್ಸಿದಾಗಿಂದ ಹಾಯ್ಕೋತೀನಿ ನೋಡಿರಿ. ನೋಡಿರಿ ಸಣ್ಣಂದ ರುಬ್ಕೊಂಡ ನೋಡಿರಿ, ಈ ಥರಲಿಂದೆಲ್ಲ ಪೇಸ್ಟ್ ಆಗುತ್ತೆ ನೋಡಿರಿ. ಈಗ ಇದೇನೆಂದ ಹಸಿ ಜೋಳದಿಂದ ಹಿಟ್ಟು ತೊಗೊಂಡಿನಲ್ಲ, ಇದ್ರಾಗಿಂದ ಒಂದು ಬೌಲ್ದಾಗಿಂದ ಹಾಕೀನಿ. ಆಮೇಲೆ ಸ್ವಲ್ಪ ಇಂದ ಗೋಧಿ ಹಿಟ್ಟು ಅಂದ ನೋಡ್ರಿ, ನಿಮ್ಗೆ ಗೋಧಿ ಹಿಟ್ಟು ಹಾಕ್ತೀನಿ.
ಇದೇನು ನಾವು ಮಿಕ್ಸಿ ಮಾಡ್ಕೊಂಡಿನಲ್ಲ, ಇದ್ರಾಗಿಂದ ಆ್ಯಡ್ ಮಾಡ್ಕೊತೀನಿ ರೀ. ಯಾವ ಸ್ವೀಟ್ ಅಂಬೋದು ನಿಮ್ಗೆ ಗೊತ್ತಾಗ್ತಿರ್ಬೇಕು ಫ್ರೆಂಡ್ಸ್. ಉತ್ತರ ಕರ್ನಾಟಕ ಸ್ಪೆಷಲ್ ಅಂದ ಹಸಿ ಜೋಳದಿಂದ ಗಾರ್ಗಿ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ. ಈ ವಿಡಿಯೋ ಕೊನೆ ತನಕ ನೋಡ್ರಿ ಅಂದ್ರೆ ಇದು ಹೆಂಗೆ ಮಾಡಬೇಕು ಅಂತ ಗೊತ್ತಾಗ್ತ ಹೇಳ್ತೀನಿ. ಒಳ್ಳೆಯದು ಸೀಸನ್ದಾಗ ಅಷ್ಟೇ ಸಿಗ್ತದೆ ನೋಡ್ರಿ. ಸೀತ್ನಿ ಯಾವ ಸೀತ್ನಿ ತೋರ್ಸೀನಿ, ಈಗ ನಿಮ್ಗೆ ಗಾರ್ಗಿ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ. ಇದ್ರಾಗ ಸ್ವಲ್ಪ ಒಂದು ಸ್ಪೂನು ಹಾಲು ಹಾಕಿ ಇದು ಮಿಕ್ಸರ್ದಾಗಿಂದ ತೆಕ್ಕೊಲತ್ತೀನಿ ನೋಡ್ರಿ. ಚಂದ ಗಟ್ಟಿ ಏನದ ಎಲ್ಲ ನೀಟಾಗಿ ಸ್ವಲ್ಪ ಅಂದ ಎಲ್ಲ ನಾದ್ಕೊಂಡು ನಾದ್ಕೋಬೇಕು. ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಹಂಗಂದ್ರೆ ನಾವು ಮುಚ್ಚಿಡ್ಬೋದು. ಮುಚ್ಚಿಟ್ಟು ಸ್ವಲ್ಪ ಹಿಟ್ಟಂದ್ರೆ ಚಂದ ನೆನೀತದ, ಚಂದ ಆಗ್ತದಂತ ನೆನಿಲಕ್ಕೆಂದ ಬಿಡ್ಬೋದು ನೋಡ್ರಿ. ಒಂದು ಐದು ನಿಮಿಷ ಹಂಗಂದ್ರೆ ಆಗುತ್ತೆ ನೋಡ್ರಿ. ಈ ಥರ ಸ್ವಲ್ಪ ಎಂದ ಮೆತ್ತಗೂ ಆಯ್ತು. ಆಮೇಲೆ ಇದಕ್ಕೆ ಏನು ಮಾಡಬೇಕು ಅಂದರೆ ಇನ್ನೊಂದು ಚೂರು ಸ್ವಲ್ಪ ಕೈಗೆ ಎಣ್ಣೆ ಸವರಿಸ್ಕೊಂಡು ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕ್ರಿ. ಹಿಂಗೆ ಒಂದು ಸ್ವಲ್ಪ ಎಂದ ಮೆತ್ತಗೆ ಮಾಡ್ಕೊಂಡು ಅಂದ್ರೆ ಜರ ಚಂದ ಸಾಫ್ಟ್ ಅಂತ ಬರ್ತಾವೆ. ಒಂದು ಇದು ಸಣ್ಣ ಸಣ್ಣ ಉಂಡೆ ಮಾಡ್ಕೋತೀನಿ. ಬೇಕಾದ್ರೆ ದೊಡ್ಡದು ಮಾಡ್ಕೋಬೋದು, ಸಣ್ಣದು ಮಾಡ್ಕೋಬೋದು, ಹಾಗೇನಿದು ಇಷ್ಟೇ ಮಾಡ್ಕೋಬೇಕಂತ ಏನಿಲ್ಲ. ಈ ಥರ ರೌಂಡ್ ಉಂಡೆ ಉಂಡೆ ಮಾಡಿಕೊಂಡು ಒಂದು ಮಣಿ ತೊಗೊಂಡಿನಿ. ಆಮೇಲೆ ಇದ್ರ ಮೇಲೆ ಒಂದು ಪೇಪರ್ ತೊಗೊಂಡಿನಿ ನೋಡಿರಿ. ಸ್ವಲ್ಪ ಇದಕ್ಕೆ ಎಣ್ಣೆ ಸವರಿಸ್ತೀನಿ. ಇದ್ರ ಮೇಲೆ ನಾವು ಏನು ಇವು ಮಾಡಿ ಇಟ್ಕೊಂಡಿನಲ್ರಿ ಉಂಡೆ, ಈ ಥರಲಿಂದ ಕೈಲಿಂದ ಮಾಡಿಕೊಂಡು ಒಂದು ಸ್ವಲ್ಪ ಮೇಲಿಂದ ಇನ್ನೊಂದು ಚೂರು ಎಣ್ಣೆ ಸವರಿಸಿ ಆಮೇಲೆ ಇದ್ರ ಮೇಲೆ ಇನ್ನೊಂದು ಪೇಪರಿಂದ ಹಾಕ್ತೀನಿ ರೀ. ಪೇಪರ್ ಇಟ್ಟು ಸ್ವಲ್ಪ ಬೆಳವಣಿಗೆ ತೊಗೊಂಡು ಸ್ವಲ್ಪ ಈ ಕಡೆಯಿಂದ ಚಂದ ನಿಧಾನ ಪೇಪರ್ ಬರ್ಸಿಲಿ ಹಿಂಗೆ ತಿರ್ಸ್ ತಿರುಗಿಸ್ಕೊಂಡು ಈಗ ನಾವು ಚಪಾತಿ ಹೆಂಗೆ ಮಾಡ್ತೇವಲ್ರಿ ಆ ಥರಲಿಂದ ಮಾಡ್ಕೋಬೇಕು. ಸ್ವಲ್ಪ ಜಾಸ್ತಿ ತೆಳ್ಳಗೂ ಮಾಡ್ಕೋಬಾರ್ದು, ಜಾಸ್ತಿ ದಪ್ಪನೂ ಮಾಡ್ಕೋಬಾರ್ದು. ಇವೆಲ್ಲ ಹಿಂದ್ಕಿನ ಕಾಲದ ನೋಡ್ರಿ. ನಮ್ಮ ತಾಯಿಯವ್ರು ಅಂದ್ರೆ ಇದೇ ಮಾಡ್ತಿದ್ರಿ ಆ ಟೈಮ್ನಾಗ. ಅಂದ್ರೆ ಸೀತ್ನಿ ಸುಡೋದು, ತಿನ್ನ ತಿಂದೆ ಉಳ್ದಿಂದ ಸೀತ್ನಿಲಿಂದ ಒಣಗಿಸಿ ಹಿಟ್ಟು ತಯಾರು ಮಾಡಿ ಈ ಥರಲಿಂದ ಮಾಡ್ಕೋತಿದ್ರು ನೋಡಿ. ಮಾಡಿ ಮಕ್ಕಳಿಗೆ ಎಲ್ಲರಿಗೂ ಕೊಡ್ತಿದ್ರು. ಇದು ಪೇಪರ್ ಮ್ಯಾಲಿಂದ ತೆಗಿತೀನಿ ರೀ. ಸ್ವಲ್ಪ ನಿಧಾನ ತೆಗೀರಿ. ಮ್ಯಾಲೆ ಏನು ಕೊಬ್ಬರಿ ಹಾಕಿರಿ ನೋಡ್ರಿ, ಅದು ಅದ ರೀ. ಸ್ವಲ್ಪ ತೆಕ್ಕೋಬೋದು. ಇದು ಹಿಂಗೆ ತೆಕ್ಕೊಂಡ್ರು ನಡೀತದೆ, ಇಟ್ಟರು ನಡೀತದೆ. ನಾ ಇದು ತೆಕ್ಕೋತೀನಿ ನೋಡಿರಿ. ತೆಕ್ಕೊಡು ಸ್ವಲ್ಪ ಅಂತ ಹಿಟ್ಟು ಹಾಗೆ ಇದಕ್ಕಂತ ಹಿಟ್ಟು ಹಚ್ಚಿ ಬಿಡ್ತೀನಿ. ಈ ಥರಲಿಂದ ಆಗುತ್ತೆ ನೋಡಿರಿ. ನೀವು ಬೇಕಾದ್ರೆ ಇನ್ನೊಂದು ಸ್ವಲ್ಪ ತೆಳ್ಳು ಬೇಕಾದ್ರೂ ತೆಳ್ಳಗೂ ಮಾಡ್ಕೋಬೋದು.
ಎಷ್ಟು ತಳ್ಳಗಾಗುತ್ತೆ ನೋಡಿರಿ. ಇದ್ರ ಮೇಲೆ ಈಗ ನಾವು ಏನು ಮಾಡ್ಬೇಕಂದ್ರೆ, ಇವೇನು ಗಸಗಸೆ ತೊಗೊಂಡಿನಲ್ರಿ, ಒಂದು ಒಂದು ಒಂದೂವರೆ ಸ್ಪೂನು ಇದ್ರ ಮೇಲೆ ಅಂದ ಎಲ್ಲ ಸವರ್ತೀನಿ ನೋಡಿರಿ. ಹಿಂಗೆ ಹಾಕಿ ಆಮೇಲೆ ಈ ಬೆಳ್ಳುಳ್ಳಿಗೆ ಏನು ಇರ್ತದೆ ನೋಡಿರಿ, ಇನ್ನೊಂದು ಸ್ವಲ್ಪ ಇಂದ ನಿಧಾನದಿಂದ ಹಿಂಗೆ ಬೆಳವಣಿಗೆಯಿಂದ ಆಡ್ಕೊತೀನಿ ರೀ. ಸ್ವಲ್ಪ ಮೆಲ್ಲಗೆ ಆಡ್ಕೋಬೇಕು ನೋಡಿರಿ. ಕಾಣ್ಲತ್ತಿರ್ಬೋದು ನೋಡಿರಿ ನಿಮ್ಗೆ ಗಸಗಸೆ. ಈಗ ಇದೇನು ಒಂದು ಬಟ್ಲ ತೊಗೋಬೇಕ್ರಿ. ತೊಗೊಂಡು ಇದರಿಂದ ಅಂದ್ರೆ ನಮ್ಗೆ ದೊಡ್ಡ ಸೈಜ್ ಬೇಕಾದ್ರೆ ದೊಡ್ಡ ಸೈಜ್ ತೊಗೋಬೋದು, ಸಣ್ಣ ಸೈಜ್ ಬೇಕಾದ್ರೆ ಸಣ್ಣ ಸೈಜ್ ತೊಗೋಬೇಕು. ಇದು ಹಿಂಗೆ ಒತ್ತಿ ಈ ಥರಲಿಂದ ಬರ್ತಾವೆ ನೋಡಿರಿ ರೌಂಡ್ ನೋಡಿರಿ ಫ್ರೆಂಡ್ಸ್. ತೆಳ್ಳಗೂ ಇಲ್ಲ ದಪ್ಪನೂ ಇಲ್ಲ ನೋಡಿರಿ. ಈ ಥರಲಿಂದ ಮಾಡ್ಕೋಬೇಕು. ಈ ಥರ ಎಲ್ಲ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್, ಎಷ್ಟು ಚಂದ ಕಾಣತ್ತಾವ ನೋಡಿರಿ. ಹೆಲ್ತಿಗೂ ಒಳ್ಳೆಯದು, ಬಾಯಿಗೂ ಒಂದು ಅಲ್ಲಾಗೆಂದ ಟೇಸ್ಟು. ಈಗ ಇದಕ್ಕೆ ಏನು ಮಾಡ್ಬೇಕಂದ್ರೆ ಇವು ಮಾಡಿ ಇಡ್ತೀನಿ ರೀ. ಈಗ ಒಲೆ ಮೇಲೆ ಒಂದೊಂದು ಬಾಣಲಿ ಇಡ್ತೀನಿ. ಸ್ವಲ್ಪ ಒಂದು ಒಂದು ಎರಡು ಬಟ್ಲ ಎಣ್ಣೆ ಹಾಕಿನಿ. ಸ್ವಲ್ಪ ಎಣ್ಣೆ ಚೆನ್ನಾಗಿ ಅಂದ ಕಾಯ್ಲಿ. ಈಗ ಎಣ್ಣೆ ಕಾಯ್ಲತ್ತದ ನೋಡಿರಿ ಚಂದ. ಸ್ವಲ್ಪ ಎಣ್ಣೆಯಿಂದ ಗ ಕಾಯ್ಬೇಕ್ರಿ, ಗಡ್ಬಡ್ ಮಾಡ್ಲಕ್ಕೆ ಹೋಗ್ಬಾರ್ದು. ಇಲ್ಲಿ ನೋಡಿ ಓಟು ಎಲ್ಲ ನೀಟಾಗಿ ಎಲ್ಲ ಇಂದ ಮಾಡಿ ಇಟ್ಕೊಂಡಿನಿ. ಒಂದು ನಮ್ಮ ಇವತ್ತು ಮಾಡಿದೆ ಒಂದು ಮೂರು ನಾಲ್ಕು ದಿವಸದಿಂದನೂ ಊಟ ಮಾಡ್ಬೋದು ನೋಡಿರಿ ಮನ್ಯಾಗ ಇಟ್ಟು. ಅವತ್ತಿನ ಅವತ್ತೇನು ತಿನ್ಬೇಕಂತ ಏನಿಲ್ಲ. ಗಾರ್ಗಿ ರೀ, ಸೀತ್ನಿ ಗಾರ್ಗಿ ಅಂತೇವೆ ನೋಡ್ರಿ ನಾವು. ಉತ್ತರ ಕರ್ನಾಟಕನ ಸೀತ್ನಿ ಗಾರ್ಗಿ ಅಂತೇಳಿ ಕರೀತಾರೆ. ಎಣ್ಣೆ ಸ್ವಲ್ಪ ಚಂದ ಕಾಯ್ದ ನೋಡ್ರಿ. ಇಲ್ಲ ನಾವೇನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ ಮಾಡಿ ಇಟ್ಕೊಂಡಿದ್ದೇವಲ್ಲ, ಇದು ಸ್ವಲ್ಪ ಇಂದ ನಿಧಾನಲಿಂದು ಒಂದು ಒಂದು ಒಂದೊಂದು ಬಿಡ್ತೀನಿ ನೋಡ್ರಿ ಒಳಗೆ. ಒಂದು ಮೂರು ನಾಲ್ಕು ಅಂತ ಹಾಕ್ಬೋದು. ಮಸ್ತ್ ಹತ್ತಾವ ನೋಡ್ರಿ. ಚಂದ ಜರ ಏನಾದ್ರು ಕರಿಯೋದಂದ ಗೋಳ್ ಸ್ವಲ್ಪ ಎಂದ ಕೆಂಪಗೆಂದ ಕರ್ಕೋಬೇಕು. ಅದು ನೋಡ್ರಿ ಚಂದ. ಈಗೆಲ್ಲ ತೆಕ್ಕೋತೀನಿ ರೀ. ಸ್ವಲ್ಪ ಹಿಂಗೆ ಅಂದ್ರೆ ಎಣ್ಣೆ ಜಾನಿ ಎಷ್ಟು ಚಂದ ಕಾಣತ್ತಾವ ನೋಡ್ರಿ. ಎಷ್ಟು ಘಮ ಘಮ ಅಂತ ಫ್ಲೇವರ್ ಅಂತೂ ಅಷ್ಟು ಮಸ್ತ್ ಹೊಂಟದ ನೋಡ್ರಿ ಫ್ರೆಂಡ್ಸ್. ಎಲ್ಲ ಒಂದು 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 ಹೀಗೆ ಅಂತ ಕರ್ಕೋತೀನಿ ನೋಡ್ರಿ.
ರೆಡಿ ಆದು ನೋಡ್ರಿ ಫ್ರೆಂಡ್ಸ್, ಉತ್ತರ ಕರ್ನಾಟಕ ಸ್ಪೆಷಲ್ ಅಂದ ಗಾರಿಗೆ. ಈ ತುಪ್ಪ ಹಚ್ಕೊಂಡು ಈ ಥರದಿಂದ ಊಟ ಮಾಡ್ಬೋದು ನೋಡ್ರಿ. ಸಖತ್ತಂದ ಹತ್ತದ ನೋಡ್ರಿ. ಈ ಥರಲ್ಲಿ ನಾನು ಇದು ಮಾಡ್ಕೊಂಡು ಅಂದ ನೀವು ಭೀ ಒಂದು ಸಲ ಅಂದ ಮನೇಲಿ ಅಂದ ಟ್ರೈ ಮಾಡಿರಿ. ಹೆಂಗಂತ ಅಂತ ಕಮೆಂಟ್ದಾಗ ತಿಳಿಸ್ರಿ. ಈ ಗಾರಿಗೆ ಅನ್ನೋದು ಸ್ಪೆಷಲ್ ಗಾರಿಗೆ ಅನ್ನೋದು ಇಷ್ಟ ಆಯ್ತು ಅಂತ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. Thank you.